ಅಂದ್ರೆ ಮಹಾಲಿಂಗೇಶ್ವರ ಹಾಗೂ ಅವರ ಮಕ್ಕಳ ಮೇಲೆ DSP ಆಣೆ ಮಾಡಿ ನಮಗೆ ಮಾತು ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಆರೋಪಿ ಎಲ್ಲಿ ಯಾವ ಇದರಲ್ಲಿ ಯಾವ ಬಿಲದಲ್ಲಿ ಅಡಗಿಕೊಂಡಿದ್ದಾನೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಅವನು ನಿಜವಾದ ಅವನ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲಿ ಬಂದು ನಮ್ಮ ಎದುರಿಗೆ ಬಂದು ಹೇಳ್ಬೇಕು ಅವನು ಆ ರೀತಿ ಅನ್ನೋದು ಇದ್ದಿದ್ರೆ.
ರಕ್ಷಣೆ ಕೊಡ್ಬೇಕಂತ ಪೊಲೀಸರಿಗೆ ರಕ್ಷಣೆ ಕೊಟ್ಟರು ಕೂಡ ಆರೋಪಿಗಳನ್ನು ಬಂಧಿಸದಿರುವಂತದ್ದು ಘಟನೆಗಳನ್ನು ಕಂಡಾಗ ನಾವು ಯಾರಿಂದ ನ್ಯಾಯವನ್ನು ನಿರೀಕ್ಷಿಸಬಹುದು ಎನ್ನುವಂಥದ್ದು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮಗೆ ಅನುಮತಿ ಬೇಡ, ನೀವು ನಮ್ಮವರ ಮೇಲೆ ಎಷ್ಟು ಕೇಸ್ ಹಾಕ್ತೀರೋ ಅಷ್ಟು ಕೇಸ್ ಬೇಕಾದ್ರೆ ಹಾಕಿ, ಪೊಲೀಸ್ ಠಾಣೆ ಎದುರೇ ನಾವು ಪ್ರತಿಭಟನೆ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನು ಕೊಡುತ್ತಾ
ದಲಿತರನ್ನ ದಾರಿ ತಪ್ಪಿಸುವಂತ ವ್ಯವಸ್ಥೆಯನ್ನು ಖಾಕಿಯವರು ಮಾಡಬಾರ್ದು.
ನಮಗೆ ಅದರ ಹಿಂದೆ ಯಾವುದೋ ಒಂದು ಷಡ್ಯಂತ್ರವಿದೆ, ಯಾವುದೋ ಒಂದು ರಾಜಕೀಯ ಒತ್ತಡವಿರಬಹುದು ಎಂಬ ಅನಿಸಿಕೆ ಕೂಡಿದೆ.
ನಾವೇ ಹಿಡ್ಕೊಂಡು ನಿಮಗೆ ಕೊಡ್ತೇವೆ, ಆದ್ರೆ ಒಳ್ಳೆ ರೀತಿಯಲ್ಲಿ ಕೊಡೋದಿಲ್ಲ. ಅವನನ್ನ ಕೈಕಾಲು ಮುರಿದ ಸ್ಟೇಷನ್ಗೆ ಕೊಡುವಂತ.
ಠಾಣೆ ಎದುರೇ ನಾವು ಪ್ರತಿಭಟನೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದು. ಅಲ್ಲಿ ಹಾಗೆ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದೆವು. ಆದ್ರೆ ನಾವು ಪರ್ಮಿಷನ್ ಕೇಳುವಾಗ DSP ಅವರು ಇರಲಿಲ್ಲ. ಆಗ ಸ್ವಲ್ಪ ಮತ್ತೆ ಬನ್ನಿ ಅಂತ ಹೇಳುವಾಗ ಆಗ ನಮ್ದು ಪತ್ರಿಕಾಗೋಷ್ಠಿ ಮಾಡಿ ಆಗಿರ್ತದೆ. ಆಗ ನಾವು ಪರ್ಮಿಷನ್ಗೆ ಹೋದಾಗ DSP ಅವರು ನೀವು ಹೀಗೆ ಮಾಡಿದ್ರೆ ನಾವು ವೈಫಲ್ಯ ಅಂತ ಹಾಗೆ ಕಾಣ್ತಿದ್ದೆ, ನೀವು ಈ ತರ ಮಾಡಬಾರ್ದು, ನಾವು ಇದರ ಮೇಲೆ ತುಂಬಾ ನಿಗಾವಹಿಸಿದ್ದೇವೆ, ಅವರ ಆರೋಪಿ ಹುಡುಕುತ್ತಿದ್ದೇವೆ. ಅಂದ್ರೆ ಮಹಾಲಿಂಗೇಶ್ವರ ಹಾಗೂ ಅವರ ಮಕ್ಕಳ ಮೇಲೆ DSP ಆಣೆ ಮಾಡಿ ನಮಗೆ ಮಾತು ಕೊಟ್ಟಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಖಂಡಿತ ಇದರ ನಾನು ಯಾವುದೇ ರೀತಿ ಅಂದ್ರೆ ಯಾರು ಇನ್ಫ್ಲುಯೆನ್ಸ್ ತಗೊಳ್ಳೋದಿಲ್ಲ ಅಂತ ಹೇಳಿರ್ತಾರೆ. ಮಹಾಲಿಂಗೇಶ್ವರ ಮತ್ತು ಇಬ್ರು ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಖಂಡಿತ ಈ ನಿಮ್ಮ ಕುಟುಂಬಕ್ಕೆ ನಾನು ನ್ಯಾಯ ಒದಗಿಸ್ತೇನೆ ಅಂತ ಹೇಳಿದರೆ ಆ ನಿಟ್ಟಿನಲ್ಲಿ ನಾವು ಮತ್ತೆ ಬೇಕಾಗಿ ಅವ್ರು ಹೇಳಿದ ರೀತಿಯಿಂದಾಗಿ ನಮಗೆ ಕೂಡ ಅಂದ್ರೆ ಇದ್ರ ನಮ್ಮ ಮೇಲೆ ಅವರು ಒಂದು ರೀತಿಯ ಈ ರೀತಿಯಲ್ಲಿ ಕಾನೂನಿಗೆ ಕ್ರಮ ಕೈಗೊಳ್ತಾರೆ ಅಂತ ಭರವಸೆಯಿಂದ ಮತ್ತೆ ನಾವು ಇಲ್ಲಿ ಮಿನಿ ವಿಧಾನಸೌಧ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಒಂದು ನಿರ್ಧಾರ ಮಾಡಿದೆವು.
ನಮಗೆ ಏನು ಅಂತ ಹೇಳಿದ್ರೆ ಕೆಲವರಿಗೆಲ್ಲ ಸ್ವಲ್ಪ ಅನುಮಾನ ಇದೆ, ಏನು ಇಷ್ಟು ದಿನ ಆಯ್ತು, ಯಾಕೆ ಈ ರೀತಿಯೆಲ್ಲ ಆಯ್ತು, ಇಷ್ಟೊತ್ತಿಗೆ ಅವರನ್ನು ಬಂಧಿಸಬೇಕಿತ್ತು, ಯಾಕೆ ಹಾಗೆ ಬಿಟ್ಟಿದ್ದಾರೆ ಅಂತೇಳಿ ಎಲ್ಲರಿಗೊಂದು ಅನುಮಾನಾಸ್ಪದವಂತ ಒಂದು ಸಂಶಯಗಳು ಹುಟ್ಟಿಕೊಂಡಿದೆ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕರ್ತರಿರ್ಬೋದು, ಎಲ್ಲ ನಮ್ಮ ಸಂಘಟನೆಗಳು, ಅದೇ ರೀತಿ ನಮ್ಮ ರಾಜ್ಯ ಸಂಘಟನೆಯವರು, ಜಿಲ್ಲಾ ಸಂಘಟನೆಯವರು ಬಹಳಷ್ಟು ನಮಗೆ ಒತ್ತಡವನ್ನು ಹಾಕಿದ್ದಾರೆ. ಆರೋಪಿ ಎಲ್ಲಿ ಯಾವ ಇದರಲ್ಲಿ ಯಾವ ಬಿಲದಲ್ಲಿ ಅಡಗಿಕೊಂಡಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಅವ್ರಿಗೂ ಗೊತ್ತಾಗ್ತಿಲ್ಲ, ನಮಗೂ ಗೊತ್ತಾಗ್ತಿಲ್ಲ. ಹಾಗಾಗಿ ಅವರನ್ನು ಆರೋಪಿಯನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ನಮ್ಮ ಅದೇ ಒಂದೇ ಒತ್ತಡ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಅವರೊಟ್ಟಿಗೆ ತುಂಬಾ ಸರಿ ಅವರೊಟ್ಟಿಗೆ ಕೆಲಸಕ್ಕೆ ಹೋಗ್ತಾ ಇದ್ದದ್ದು ಅವರು. ಅಷ್ಟು ಕೆಲಸಕ್ಕೆ ಹೋದ್ರು ಕೂಡ ಅವರು ಒಂದು ಕಾವಿನಲ್ಲಿ ಒಂದು ಮರ ಏನು ಲೋಡ್ ಮಾಡುವಂತ ಸಂದರ್ಭದಲ್ಲಿ ಫಸ್ಟ್ನೇ ಲೋಡ್ ಆಗುವಾಗ ಏನೋ ಇಲ್ಲ, ಎರಡನೇ ಲೋಡ್ ಆಗುವಾಗ ಅವರಿಗೆ ಎದೆನೋವು ಕಾಣಿಸಿಕೊಂಡು ಅಸ್ವಸ್ಥರಾಗಿದ್ರು. ಆ ಸಂದರ್ಭದಲ್ಲಿ ಅವರನ್ನು ಒಂದು ಆಸ್ಪತ್ರೆಗೆ ಕೊಂಡು ಹೋಗುವಂತ ಅವನ ಮನಸ್ಸಿಗೆ ಬರಲಿಲ್ಲ. ಅವರು ಇನ್ನೊಬ್ರು ಹೇಳಿದ್ರಂತ, ಅವರ ಸ್ಟ್ಯಾನ್ಲಿ ಅವರು ಹೇಳಿದ್ರು, ಇವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ಸಮಸ್ಯೆ ಆಗ್ತದೆ ಅಂತ ಹೇಳಿದಕ್ಕೆ ಅವರು ಇಲ್ಲ, ಏನಾದ್ರೂ ನಮಗೆ ಕರ್ಕೊಂಡು ಹೋದ್ರೆ ನಮ್ಗೆ ಏನಾದ್ರು ಸಮಸ್ಯೆ ಆಗ್ತದೆ ಅಂತ ಹೇಳಿ ಅದು ಕೂಡ ಅಲ್ಲಿ ಅವನು ಕಾಲಹರಣ ಮಾಡಿ ಒಂದು ದಲಿತ ದೌರ್ಜನ್ಯ ಎಸಗಿದ್ದಾನೆ. ನಾವು ಖಂಡಿಸೋದು ಅಂತ ಹೇಳಿದ್ರೆ ಅವನನ್ನು ಕೂಡಲೇ ಬಂಧಿಸಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಅಮಾನವೀಯತೆಯನ್ನು ಮೆರೆದಿದ್ದಾನೆ ಅವನು. ಅವನಿಗೆ ಯಾವುದೇ ಕಾರಣಕ್ಕೂ ನಮ್ಮ ಯಾವುದೇ ನಮ್ಮ ಸಂಘಟನೆಯಿಂದ ಅವನಿಗೆ ಯಾವುದೇ ಒಂದು ಕನಿಕರಿಲ್ಲ. ಪೊಲೀಸ್ ಅವರು ಕೂಡಲೇ ಬಂಧಿಸಬೇಕು. ಇಷ್ಟು ನಮ್ಮ ಒಂದು ಅವನ ಮಗ ಕೂಡ ಬೇರೆ ಬೇರೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಏನಂತ ಹೇಳಿದ್ರೆ, ನಾವು ಅವಳು ರಾಜಿ ಪಂಚಾಯತಿ ಮಾಡಿದ್ದೇವೆ, ಅವರಿಗೆ 30,000 ಕೊಟ್ಟಿದ್ದೆ, 40,000 ಕೊಟ್ಟಿದ್ದಾರೆ ಅಂತೇಳಿ. ಅವನಿಗೆ ಏನಾದ್ರೂ ಆ ರೀತಿ ಏನಾದ್ರು ಇದ್ರೆ, ಅವನು ನಿಜವಾದ ಅವನ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲಿ ಬಂದು ನಮ್ಮ ಎದುರಿಗೆ ಬಂದು ಹೇಳ್ಬೇಕು ಅವನು ಆ ರೀತಿ ಏನಾದ್ರು ಇದ್ದಿದ್ರೆ. ಅನಾವಶ್ಯಕವಾಗಿ ಸುಮ್ಮನೆ ನಮ್ಮ ನಾಯಕರನ್ನು ಈ ರೀತಿ ಅವನು ಗುರಿ ಮಾಡಿದ್ದಾನೆ. ಅದಕ್ಕೋಸ್ಕರ ನಾವು ಅವರನ್ನು ಬಂಧಿಸಿ ಅಂತ ನಾವು ಹೇಳಿದ್ದು ಅಷ್ಟೇ, ಬೇರೆ ಯಾವುದೇ ಕಾರಣಕ್ಕೆ ಅಲ್ಲ.
SC ST ಸಮುದಾಯವನ್ನು ಹಲವಾರು ದೇವಸ್ಥಾನಗಳ ಹೊರಗಡೆ ನಿಲ್ಲಿಸುವಂತಹ ಘಟನೆಗಳನ್ನು ನಾನು ತುಂಬ ನೋಡಿದ್ದೇನೆ, ಕೇಳಿದ್ದೇನೆ ಕೂಡ. ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ಎಸ್ಸಿಗಳು ಕಲಶ ಹಿಡಿಬಾರ್ದು ಎನ್ನುವಂತಹ ಘಟನೆಗಳನ್ನು ಕೂಡ ನಾನು ಕಣ್ಣಾರೆ ನೋಡಿದ್ದೇನೆ. ಅದರ ವಿರುದ್ಧ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ಆ ನಂತರ ನಮ್ಮ ಹಿಂದೂ ಧರ್ಮದವರು ನಮ್ಮನ್ನು ಆ ರೀತಿಯ ಒಂದು ರೀತಿಯಾಗಿ ನಡೆಸಿಕೊಂಡ್ರೆ ಮಾನವೀಯತೆ ಇಲ್ಲದವರು. ಕೆಲವರು ಬೇರೆ ಧರ್ಮದವರು ನಮ್ಮನ್ನು ಒಟ್ಟಿಗೆ ಕೂರಿಸ್ತಾರೆ, ಒಟ್ಟಿಗೆ ಊಟ ಬಡಿಸ್ತಾರೆ, ಆನಂತರ ನಮ್ಮನ್ನು ಅಡಿಯಾರಿ ಎಂಬ ಪದವನ್ನು ಬಳಕೆ ಮಾಡುವಂಥದ್ದನ್ನು ಕೂಡ ನಾನು ನೋಡಿದ್ದೇನೆ, ತುಂಬ ಕೇಳಿದ್ದೇನೆ ನಾನು. ಹೆನ್ರಿ ಎನ್ನುವವನು ಒಬ್ಬ ನೀಚ ಅವಿವೇಕಿ, ಏನು ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ನಿಧನರಾಗಿದ್ದಾರೆ, ಇವರ ಹೆಣವನ್ನು ಮುಟ್ಟಲು ಈ ವ್ಯಕ್ತಿ ಅಸ್ಪೃಶ್ಯತೆಯನ್ನು ತೋರಿ ಆ ಹೆಣವನ್ನು ದಾರಿ ಮಧ್ಯೆ ಬಿಸಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಘಟನೆಯನ್ನು ನಾವೆಲ್ಲರೂ ಕೂಡ ಖಂಡಿಸಲೇಬೇಕಾಗಿದೆ. ಇವತ್ತು ಒಂದು ಏನು ಪ್ರಕರಣ ದಾಖಲು ಮಾಡುವಂಥ ಸಂದರ್ಭದಲ್ಲಿ ಏನೋ ಪ್ರಕರಣಗಳು ದಾಖಲಾಗಬೇಕಾದ್ರೆ ಕೆಲವು ನ್ಯೂನತೆಗಳನ್ನು ಸರಿಪಡಿಸುವಂತ ವ್ಯವಸ್ಥೆಯನ್ನು ಕೂಡ ಪೊಲೀಸರ ಸಹಕಾರದಿಂದ ನಮ್ಗೆ ಆಗಿದೆ ಎನ್ನುವ ಮಾಹಿತಿ ಕೂಡ ನಮಗೆ ಲಭ್ಯ ಆಗ್ತಾ ಇದೆ. ಆದರೆ ಪೊಲೀಸ್ ಇಲಾಖೆ ಬಂಧಿಸಿಲ್ಲ. ಇವತ್ತು ಕಾನೂನಿಗೊಂದು ಗೌರವ ಕೊಟ್ಟು, ಏನು ಈ SC ST ಸಮುದಾಯದ ಬಂಧುಗಳು ಇವತ್ತು ಕಾನೂನಿಗೆ ಗೌರವ ಕೊಟ್ಟು, ಪೊಲೀಸರಿಗೆ ಒಂದು ಗೌರವ ಕೊಟ್ಟು, ಪೊಲೀಸ್ ಠಾಣೆ ಎದುರು ಆಗಬೇಕಾದಂಥ ಪ್ರತಿಭಟನೆಯನ್ನು ಇವತ್ತು ನಾವು ಇಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ವಿಭಾಗ ಆಗಿದೆ, ನಾವು ಒಗ್ಗಟ್ಟಾಗ್ತಾ ಇಲ್ಲ, ರಾಜಕೀಯವಾಗಿ ಛಿದ್ರವಾಗಿದ್ದೇವೆ, ಜಾತಿ ಸಂಘಟನೆಯಾಗಿ ವಿಂಗಡಣೆ ಆಗಿದ್ದೇವೆ. ಕಾನೂನಿಗೆ ನಮ್ಮ ಹೆದರಿಕೆ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ಕೂಡ ನಮ್ಮ ಹೆದರಿಕೆ ಇಲ್ಲ.
ನಾವು ಸಮಾನ ರೀತಿಯಲ್ಲಿ ಏನು ಕಾನೂನಿಗೆ ಗೌರವ ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಒಂದು ಸಂವಿಧಾನದ ಅಡಿಯಲ್ಲಿ ಪ್ರತಿಭಟನೆ ಮಾಡಿದರೂ ಕೂಡ ನಮಗೆ ನ್ಯಾಯ ಸಿಗ್ತಿಲ್ಲ ಅಂತ ಹೇಳಿದ್ರೆ ಇದರ ಉದ್ದೇಶ ಏನೆಂಬುದನ್ನು ನಾವೆಲ್ಲರೂ ಕೂಡ ಕೂತು ಆಲೋಚನೆ ಮಾಡಬೇಕಾಗಿದೆ ಬಂಧುಗಳು. ಇವತ್ತು SC STಗಳ ಮೇಲೆ ನಾನಾ ರೀತಿಯ ದೌರ್ಜನ್ಯಗಳು, ನಾನಾ ರೀತಿಯ ಅಪಮಾನಗಳು ಯಾಕೆ ಆಗ್ತಾ ಇದೆ? ರಕ್ಷಣೆ ಕೊಡಬೇಕಂತ ಪೊಲೀಸರಿಗೆ ರಕ್ಷಣೆ ಕೊಟ್ಟರು ಕೂಡ ಆರೋಪಿಗಳನ್ನು ಬಂಧಿಸದಿರುವಂಥದ್ದು ಘಟನೆಗಳನ್ನು ಕಂಡಾಗ ನಾವು ಯಾರಿಂದ ನ್ಯಾಯವನ್ನು ನಿರೀಕ್ಷಿಸಬಹುದು ಎನ್ನುವಂಥದ್ದು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಆದಷ್ಟು ಬೇಗ ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕಾದ್ರೆ, ಆ ಸತ್ಯ ವ್ಯಕ್ತಿಗೆ ಒಂದು ಪ್ರಾಯಶ್ಚಿತ್ತ ಆಗ್ಬೇಕಾದ್ರೆ ಆ ಏನ್ರಿ ಒಬ್ಬ ಆರೋಪಿಯನ್ನು, ಆ ಒಂದು ನೀಚನನ್ನು ಬಂಧಿಸುವಂತ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಒಂದು 2-3 ದಿವಸಗಳಲ್ಲಿ ಆರೋಪಿ ಇವತ್ತೇ ಬಂಧಿಸಬೇಕು, ಇವತ್ತೇ ಬಂಧಿಸುವಂತ ಕೆಲಸ ಆಗಬೇಕು. ಇನ್ನು 2 ದಿವಸ ಮೀರಿದಲ್ಲಿ ದಲಿತ ಸೇವಾ ಸಮಿತಿ ಸಂಘಟನೆ ಎಲ್ಲಾ ದಲಿತ ಸಂಘಟನೆ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ವಿರುದ್ಧ, ಆ ಪೊಲೀಸ್ ಠಾಣೆ ಎದುರಲ್ಲಿ ನಮ್ಗೆ ಯಾವುದೇ ಪರ್ಮಿಷನ್ ಬೇಡ,
ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ.
ನಮ್ಗೆ ಇವತ್ತು ಪರ್ಮಿಷನ್ ನಾವು ಕೇಳಿದೆವು, ಅನುಮತಿ ಕೊಡಿ ಅಂತ ಹೇಳಿ. ಪೊಲೀಸ್ ಠಾಣೆ ಎದುರಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿಲ್ಲ ನೀವು. ಮುಂದಿನ ದಿನಗಳಲ್ಲಿ ನಮ್ಗೆ ಅನುಮತಿ ಬೇಡ, ನೀವು ನಮ್ಮವರ ಮೇಲೆ ಎಷ್ಟು ಕೇಸ್ ಹಾಕ್ತೀರೋ ಅಷ್ಟು ಕೇಸ್ ಬೇಕಾದ್ರೆ ಹಾಕಿ, ಪೊಲೀಸ್ ಠಾಣೆ ಎದುರೇ ನಾವು ಪ್ರತಿಭಟನೆ ಮಾಡ್ತೇವೆ ಎನ್ನುವ ಎಚ್ಚರಿಕೆಯನ್ನು ಕೊಡುತ್ತಾ ಈ ಸಂದರ್ಭದಲ್ಲಿ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಒಬ್ಬ ವ್ಯಕ್ತಿಯನ್ನ ಇಲ್ಲಿಯವರೆಗೆ ಬಂಧಿಸದೇ ಇರುವ ಬಗ್ಗೆ ಇದು ಕೇವಲ ಒಂದು ಆದಿ ದ್ರಾವಿಡ ಸಂಘದವರಲ್ಲ, ಮಾನವೀಯತೆ ಇರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಬಗ್ಗೆ ಗೌರವ ಇರುವಂತಹ ಪ್ರತಿಯೊಬ್ಬರು ಮಾಡಬೇಕಾದಂಥ ಒಂದು ಕರ್ತವ್ಯ ಆಗಿರ್ತದೆ. ಈ ಪೊಲೀಸ್ ಇಲಾಖೆ ವಿರುದ್ಧ ಮಾಡಬೇಕಾದಂತಹ ಈ ರೀತಿ ಇನ್ನು ಮುಂದೆ ಈ ಘಟನೆ ಆಗದ ರೀತಿಯಲ್ಲಿ ಜಾಗೃತೆ ವಹಿಸಬೇಕಾದಂತಹ ನಾವುಗಳು ಇದಕ್ಕೆ Social Democratic Party of India ಒಂದು ದಲಿತ ಸಹೋದರ ಅಂತ ಇಲ್ಲ, ಒಂದು ಮಾನವ ವ್ಯಕ್ತಿಗೆ ಈ ರೀತಿ ಆದರೆ ಯಾವತ್ತೂ ಕೂಡ Social Democratic Party of India ಇದನ್ನು ಖಂಡಿಸ್ತದೆ. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಈಗಾಗಲೇ ನಮ್ಮ ಅಣ್ಣಪ್ಪ ಸರ್ ಅವರು ಹೇಳಿದರು, 30,000 ರೂಪಾಯಿ ಏನಾದರೂ ಬೇಕಾದರೆ ಕೊಡ್ತೇನೆ ಅಂತೇಳಿ. 30,000 ರೂಪಾಯಿ ನಮ್ಮ ದಲಿತ ಸಹೋದರರಿಗೆ ಅವರು 10 ರೂಪಾಯಿ 100 ರೂಪಾಯಿಗೆ 30 ಅಲ್ಲ 30 ಲಕ್ಷ ಮಾಡಿ ಬೇಕಾದರೆ ನಮಗೆ ಹಣದ ಅವಶ್ಯಕತೆ ಅಲ್ಲ, ನಮಗೆ ನ್ಯಾಯ ಬೇಕು. ಇದಕ್ಕೆ ಸ್ವಯಂ ಪ್ರೇರಿತರಾಗಿ ಪೊಲೀಸರೇ ಕೇಸು ದಾಖಲಿಸಿಕೊಂಡು ಆ ವ್ಯಕ್ತಿಯನ್ನು ಅದೇ ಸಂದರ್ಭದಲ್ಲಿ ಅವತ್ತೇ ಬಂಧಿಸಬೇಕಿತ್ತು, ಅದು ನ್ಯಾಯ.
ದುರಾದೃಷ್ಟವಶಾತ್ ಪೊಲೀಸ್ ಇಲಾಖೆಯವರು ಯಾಕೆ ಗೊತ್ತಿಲ್ಲ ಅದನ್ನು ಮಾಡಲಿಲ್ಲ. ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವರ ಮೇಲೆ ನಂಬಿಕೆ ಇದೆ ನಿಮಗೆ. PUTTUR ನ ಪೊಲೀಸರು ಅಂತ ತುಂಬಾ ಕೇಸನ್ನ ಭೇದಿಸಿಕೊಂಡು ಬಂದಿದ್ದಾರೆ, ಎಲ್ಲವನ್ನ ಕ್ಲಿಪ್ತ ಸಮಯಕ್ಕೆ ಮಾಡಿ ಮುಗಿಸಿದ್ದಾರೆ, ಭರವಸೆ ಕೂಡ ಇದೆ. ಆದರೆ ಅದು ಸ್ವಯಂ ಪ್ರೇರಿತವಾಗಿ ಕೇಸು ದಾಖಲಿಸಿದೆ. ಇವತ್ತು 6 ದಿವಸ ಆದರೂ ಕೂಡ ಆ ಒಬ್ಬ ಹೆನ್ರಿ ತಾವರವನ್ನು ಬಂಧಿಸಲಿಕ್ಕೆ ಅಸಾಧ್ಯವಾದ. ನಮಗೆ ಅದರ ಹಿಂದೆ ಯಾವುದೋ ಒಂದು ಷಡ್ಯಂತ್ರವಿದೆ, ಯಾವುದೋ ಒಂದು ರಾಜಕೀಯ ಒತ್ತಡ ಇರಬಹುದು ಎಂಬ ಅನಿಸಿಕೆ ಕೂಡಿದೆ. ನಮಗೆ SDP ಅವರಿಗೆ ನಮ್ಮ ಸಂವಿಧಾನ ಅಂತ ಹೇಳಿದ್ರೆ ನಮಗೆ ಸಂವಿಧಾನ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಆ ಸಂವಿಧಾನವನ್ನು ಒಪ್ಪಿಕೊಂಡು ಹೋಗುವಂತ ಒಂದು ಪಕ್ಷ ಆಗಿರುತ್ತೆ SDP. ನಾವು ಬೇರೆ ಇಲ್ಲ, ದಲಿತರು ಬೇರೆ ಇಲ್ಲ, ಯಾರು ಬೇರೆ ಇಲ್ಲ, ನಾವೆಲ್ಲರೂ ಮಾನವರು. ನೋಡಿ, ಒಂದು ಪಿಕಪ್ ಅಲ್ಲಿ ಒಬ್ಬ ಮೃತ ವ್ಯಕ್ತಿಯನ್ನ ನೀವು ಆಲೋಚನೆ ಮಾಡಿ, ಉನ್ನತ ಜಾತಿಯವರಾದ ತಾವುಗಳ ಈ ರೀತಿ ಆದ್ರೆ ಇನ್ನು ಅದರ ಕೆಳಗಿನ ಸ್ತರದ ಜಾತಿಯವರು ಯಾವ ರೀತಿ ಆಗ್ಬೋದು? ನೀವು ಉನ್ನತರು, ಇಂಡಿಯಾ ದೇಶದಲ್ಲಿ ನೀವು ಉನ್ನತ ಪ್ರಜೆಗಳು, ಮೇಲುಸ್ತರದ ಪ್ರಜೆಗಳು, ಮೇಲುಸ್ತರದ ಜಾತಿಯವರು ತಾವುಗಳು. ತಮಗೆ ಈ ರೀತಿ ಆದರೆ ಇನ್ನು ಕೆಳಗಿನ ಹಂತದವರಿಗೆ ಯಾವ ರೀತಿ ಆಗ್ಬೋದು?
ನಿಜವಾಗಿ ನಾವು ಅಲ್ಲಿ ಅವರ ಪರ್ಮಿಷನ್ ನಮಗೆ ಇವತ್ತು ಬೇಕಾಗಿಲ್ಲ. ಯಾಕಂದ್ರೆ ನಮಗೆ ನಮ್ಮ ವ್ಯಕ್ತಿಗೆ ನ್ಯಾಯ ಬೇಕು. ಇವತ್ತು ಆ ಕುಟುಂಬವನ್ನು ನಾವು ನೋಡುವಾಗ ನಾವು ಇವತ್ತು ಎಷ್ಟು ಕೊರಗ್ತೇವೆ ಅಂದ್ರೆ, ಇವತ್ತು ಪಾಪ ಅವರ ಮಗಳು ಬಂದು ಬೆಳಿಗ್ಗೆ ಆ ತಂದೆಯ ಫೋಟೋವನ್ನು ನೋಡಿ ಆ ತಲೆ ತಿರುಗಿ ಬಿದ್ದರು. ಯಾರಿದ್ದ ಈ ಕುಟುಂಬಕ್ಕೆ ಏನಾದ್ರೂ ಸಮಸ್ಯೆ ಆದ್ರೆ ಯಾರಿದ್ದಾರೆ? ಯಾರಿಲ್ಲ. ಇವತ್ತು ನಾವು ಹೋರಾಟ ಮಾಡುವಂಥದ್ದು ಈ ತರ ಅಲ್ಲ. ನಾವಿವತ್ತು ಪೊಲೀಸ್ ಇಲಾಖೆಯನ್ನ ಮುತ್ತಿಗೆ ಹಾಕ್ಬೇಕಿತ್ತು. ಇವತ್ತು ಅವರ ಪರ್ಮಿಷನ್ ತಕೊಂಡು ನಾವು ಇಲ್ಲಿ ಕೂತ್ಕೊಂಡು ಏನು ಪ್ರಯೋಜನ ಇಲ್ಲ. ನಮಗೆ ನ್ಯಾಯ ಬೇಕಾ? ನಾವು ನ್ಯಾಯಯುತವಾಗಿಯೇ ಹೋರಾಟ ಮಾಡ್ಬೇಕು ಒಂದನೇದಾಗಿ. ಎರಡನೇದಾಗಿ, ಯಾಕಂದ್ರೆ ಇವತ್ತು ನಾವು ಅದಕ್ಕೆ ನಿಜವಾಗಿಯೂ ಆ ಅಪರಾಧಿ ಇದ್ದನಲ್ಲ, ಎಲ್ಲಿ ಅಡಗಿದನೋ ಇವತ್ತು ಸರ್ ಒಬ್ರು ಹೇಳಿದ್ರು, ಅವ ಎಲ್ಲಿ ಅಡಗಿದನಂತ. ಎಲ್ಲಿ ಅಡಗಿದ ಪೊಲೀಸ್ ಇಲಾಖೆ ಗೊತ್ತಿಲ್ಲ, ನಮಗೆ ಇಲಾಖೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆಯವರಿಗೆ ಎಲ್ಲ ತಿಳಿದಿರ್ತದೆ. ಯಾಕಂದ್ರೆ ಅವರು ಆ ತರ ಮಾಡ್ತಾರಂದ್ರೆ ನಿಜವಾಗಿಯೂ ಅವರು ಆ ವ್ಯಕ್ತಿಯನ್ನ ಬಂಧಿಸ್ಬೇಕು. ಇವತ್ತು ದಲಿತ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇವತ್ತು ನಾವು ಈ ತರ ಇನ್ನೊಂದು ಕಡೆಗಳೆಲ್ಲ ಇಲಾಖೆಗೆ ಮುತ್ತಿಗೆ ಆಗದಾಗಿ ಜಾಗೃತೆಯನ್ನು ಅವರು ವಹಿಸ್ಬೇಕು, ಪೊಲೀಸ್ ಇಲಾಖೆ ವಹಿಸ್ಬೇಕು. ಸುಮ್ಮನೆ ಅವರು ನೀವು ಇವತ್ತು ಇಲ್ಲಿ ಕೂತ್ಕೊಳ್ಳಿ ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳುವಂತ ಅವರು ಮಾಹಿತಿ ಅಲ್ಲ. ನೆಕ್ಸ್ಟ್ ಇನ್ನೊಂದು, ಇವತ್ತಿಗೆ ನಾವೊಂದು ಟೈಮನ್ನು ಕೊಟ್ಟಿದ್ದೇವೆ ಸರ್, ನಾವು ನಿಮಗೆ ಟೈಮನ್ನು ಹೇಳಿದ್ದೇವೆ. ಆ ಟೈಮಿಗೆ ಅವರು ಇಲ್ಲ ಯಾರು ಇಲ್ಲಿ ಬರುವಂತ ಅಧಿಕಾರಿಗಳು ಯಾರಿದ್ದಾರೆ ಅವರು ಬರದಿದ್ರೆ ಈಗ ನಾವು ನೇರ ಯಾರು ಬರ್ತೀರಾ ಇಲ್ವಾ ಬಿಡಲಿ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವಿವತ್ತು ಪೊಲೀಸ್ ಇಲಾಖೆಗೆ ಮುತ್ತಿಗೆ ಹಾಕುದು, ಪೊಲೀಸ್ ಇಲಾಖೆಗೆ ಇದಕ್ಕೆ ಕಾರಣ, ಪೊಲೀಸ್ ಇಲಾಖೆಯವರು ಇದಕ್ಕೆ ಸ್ಪಂದಿಸ್ಬೇಕು. ಯಾಕಂದ್ರೆ ದಲಿತರನ್ನ ದಾರಿ ತಪ್ಪಿಸುವಂತ ವ್ಯವಸ್ಥೆಯನ್ನು ಕಾಕಿ ಅವರು ಮಾಡಬಾರ್ದು. ಇಲ್ಲಿ ನಾವು ಕೂತ್ಕೊಳ್ಬೇಕು, ಈ ತರ ಕೂತ್ಕೊಳ್ಬೇಕು, ನಮಗೆ ನ್ಯಾಯ ಬೇಕು ಅಂತ ಹೇಳಿ. ಅದಕ್ಕೆ ನಾವ್ ಹೇಳುದು, ಇಲ್ಲಿ ಅಧಿಕಾರಿಗಳು ಯಾರು ಬರ್ತಾರ ಒಂದು ಅರ್ಧ ಗಂಟೆ ಮಾತ್ರ ನಾವು ಕಾಯುವಂಥದ್ದು, ಇಲ್ಲದ್ರೆ ನಾವು ನಿಮ್ಮ ಸ್ಟೇಷನ್ಗೆ ಮುತ್ತಿಗೆ ಹಾಕುವಂತ ಒಂದು ವಿಷಯವನ್ನು ಹೇಳುತ್ತಾ ಈ ವಿಷಯ ನಮ್ಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಜೈ ಭೀಮ್.
ನಮಗೂ ನೋವು ಬಂದ್ರೆ ಅದು ನಮಗೂ ಕೂಡ ನೋವು ಅಲ್ಲ. ಎಲ್ಲ ಸೇವೆಗೆ ಬಂದಿದೀವಿ ಅಲ್ಲ, ಸೇವೆ ತಾನೇ ಹೇಳ್ತೀವಿ. ಪೊಲೀಸ್ ಇಲಾಖೆ ಆಗಲಿ, ರೆವೆನ್ಯೂ ಆಗಲಿ, ಆಡಳಿತ ಆಗಲಿ. ಸೊ ಅದರಲ್ಲಿ ಏನು ನ್ಯಾಯಯುತವಾಗಿ ತನಿಖೆ ಆಗ್ಬೇಕು, ನ್ಯಾಯ ಆಗ್ಬೇಕು ಕಾನೂನು ಪ್ರಕಾರ, ಅದನ್ನ ಆಗ್ಲೇಬೇಕು. ಅದಕ್ಕೆ ತಮ್ಮದೇ ನಮ್ಮದೇ ಏನೋ ಅಭಿಪ್ರಾಯದಲ್ಲಿ ವ್ಯತ್ಯಾಸ ಇಲ್ಲ.
ಸೊ ಅದರಿಂದ ನನ್ನ ಗಮನಕ್ಕೆ ಬಂದ ಕೂಡಲೇ ಈ ವಿಚಾರ ನಾನು ಪೇಪರ್ದಲ್ಲಿ ಓದಿದ್ದೆ. ನಾನು DSP ಅವರೇ ಸೇಮ್ ಡೇನೆ ಮಾತಾಡಿದ್ದೆ. ನನಗೆ ಬಹುಶಃ ನಿನ್ನೆ ತಾವು ಕಾಲ್ ಮಾಡಿದ್ದೆ, ನಮ್ಮ ಅಧ್ಯಕ್ಷರು ಕಾಲ್ ಮಾಡಿದ್ರು. ನಾನು ಅವರು ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಒಂದು 2-3 ಸತಿ ಇದರ ಬಗ್ಗೆ ನಾನು ಚರ್ಚೆ ಮಾಡ್ಕೊಂಡಿದ್ದೀವಿ ನಾವೇ. ಮತ್ತೆ ನಿನ್ನೆ SP ಸಾಹೇಬರು ಕೂಡ ಕಾಲ್ ಮಾಡಿ ನಾವೇ ಚರ್ಚೆ ಮಾಡಿದ್ದೀವಿ ಇದರ ಬಗ್ಗೆ. ಪೊಲೀಸ್ ವತಿಯಿಂದ ಅವರು ತನಿಖೆದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯತೆ ಮಾಡೋದಿಲ್ಲ, ಮತ್ತೆ ಯಾವುದೇ ರೀತಿಯ ಅವ್ರದ್ದು ತನಿಖೆದು ಪದ್ಧತಿಯಲ್ಲಿ ಕೂಡ ಯಾವುದೇ ರೀತಿ ತ್ರುಟಿ ಮಾಡೋದಿಲ್ಲ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಅವರು ಕೂಡ DYSP ಅಂದ್ರೆ ಅವರು ಸೀನಿಯರ್ ಅಧಿಕಾರಿ, ಅವರು ಉಪವಿಭಾಗೀಯ ಉಪಾಧ್ಯಕ್ಷರಾಗಿ ಇರ್ತಾರೆ. ಸೊ ಅವರು ಖುದ್ದು ಈ ಕೇಸಲ್ಲಿ ಇದನ್ನ ದೌರ್ಜನ್ಯ ಕೇಸ್ ಇರೋದ್ರಿಂದ ಒಂದು ಅಟ್ರಾಸಿಟಿ ಕೇಸ್ ಬುಕ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದರು.
ಹೌದು,
ಮತ್ತೆ ಅನ್ಯಾಚುರಲ್ ಡೆತ್ ಕೂಡ ಬುಕ್ ಆಗಿದೆ ಈ ಕೇಸಲ್ಲಿ. 304ನು ಕೂಡ ಬುಕ್ ಮಾಡಿ ಇದು DYSP ಅವರು ಖುದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ತನಿಖೆ ಅಧಿಕಾರಿಯಾಗಿ ಅವರನ್ನೇ ತನಿಖೆ ಮಾಡ್ತಾ ಇದ್ದಾರೆ. ಅವರ ಕೆಳಗಡೆ ತನಿಖೆ ಆಗ್ತಾ ಇರೋದು. ಸೊ ಅವರು ಅದರಲ್ಲಿ ಯಾವುದೇ ರೀತಿಯ ಲೋಪದೋಷ ಇರುವುದಿಲ್ಲ, ನಿರ್ಲಕ್ಷ್ಯತೆ ಇರುವುದಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಇವತ್ತು ಕೂಡ ನಾನೇ ಬೆಳಿಗ್ಗೆ ಅವರಿಗೆ ಕಾಲ್ ಮಾಡಿ ಮಾತಾಡಿದ್ದೀನಿ. ಇದರ ಬಗ್ಗೆ ತಮ್ಮ ಏನು ಮನವಿ ಇದೆ, ತಾವುಗಳದ್ದು ಏನು ಒಂದು ಆಕ್ರೋಶ ಇದೆ, ಏನು ತಾವು ವ್ಯಕ್ತಪಡಿಸ್ತೀರಿ ಈಗ, ಇದನ್ನ ನಾನೇ ನೇರವಾಗಿ SP ಸಾಹೇಬ್ರಿಗೆ ಕೂಡ ಕಾಲ್ ಮಾಡಿ ಮಾತಾಡ್ತೀನಿ. ಓಕೆ, ಸೊ ಪೊಲೀಸ್ ಇಲಾಖೆ ವತಿಯಿಂದ ಅವ್ರು ಏನು ಭರವಸೆ ನೀಡಿದ್ದಾರೆ ಅಂತ ಹೇಳಿದರೆ, ನಾವೇ ಇದೇ ತನಿಖೆದಲ್ಲಿ ಈ ಪದ್ಧತಿಯಲ್ಲಿ ಯಾವುದೇ ರೀತಿಯ will not do any negligence ಅಂತ ಹೇಳ್ತಾರೆ. ಶ್ರೀ ಶಿವಪ್ಪ ಎಂಬುದರ ಅಸ್ವಾಭಾವಿಕ ರೀತಿಯ ಮರಣದ ಬಗ್ಗೆ ಸೂಕ್ತ ತನಿಖೆ ನಡೆಸುವಂತೆ.
ಬೇಕೇ ಬೇಕು, ಬೇಕೇ ಬೇಕು.